ಇನ್ನು ಕೊರೋನಾ ತನ್ನ ಕಬಂಧ ಬಾಹುಗಳನ್ನು ಹರಡ್ತಾ ಇದೆ. ಇವತ್ತು ಮತ್ತೊಬ್ಬ ವ್ಯಕ್ತಿಗೆ ಪಾಸಿಟಿವ್ ಬಂದಿದೆ. J N dot one case ಪತ್ತೆಯಾಗಿದೆ. ಬೆಂಗಳೂರಲ್ಲಿ ಮತ್ತೊಂದು J N dot one case ಪತ್ತೆಯಾಗಿರುವಂಥದ್ದು. ವಿಜಯಪುರದ ಮೂಲದ ವ್ಯಕ್ತಿಗೆ ಇದು ದೃಢಪಟ್ಟಿದೆ. ನಿಡಗುಂದಿ ಮೂಲದ ವ್ಯಕ್ತಿಯವರು, ನಲವತ್ತು ವರ್ಷ ಇವರಿಗೆ ಇವರಿಗೆ ಜೆ ಎನ್ ಡಾಟ್ ಒನ್ ಇರುವಂಥದ್ದು ದೃಢವಾಗಿದೆ. ಜಯದೇವ ಆಸ್ಪತ್ರೆಗೆ ಬಂದಿದ್ದರು ಅವರು ಶಸ್ತ್ರಚಿಕಿತ್ಸೆಗೆ ಅಂತ. ಪರೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಈ ಜೆ ಎನ್ ಒನ್ ಇರುವಂಥದ್ದು ದೃಢಪಟ್ಟಿತು. ಇಪ್ಪತ್ತೈದನೇ ತಾರೀಕು ಅವರು ಜಯದೇವ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದರು. ಅವರಿಗೆ ಆಪರೇಷನ್ ಕೂಡ ಆಗಬೇಕಾಗಿತ್ತು. ಈಗ ಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ J N dot one case ಇರುವಂಥದ್ದು ದೃಢವಾಗಿದೆ. ವಿಜಯಪುರದವರು. ಇನ್ನು ಸೋಂಕಿತನ ಕುಟುಂಬಸ್ಥರಿಗೂ ಕೂಡ ಕೊರೋನಾ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಯಾರ್ಯಾರು ಅವರ ಸಂಪರ್ಕದಲ್ಲಿದ್ದರು ಅವರ ಕುಟುಂಬಸ್ಥರು, ಅವರಿಗೆ ಹೋಮ್ ಐಸೋಲೇಷನ್ ವಿಧಿಸಲಾಗಿದೆ. ಇನ್ನು ಮೈಸೂರಿನಲ್ಲಿ ಒಬ್ಬ ವ್ಯಕ್ತಿ ಬಲಿಯಾಗಿದ್ದಾನೆ. ಮೈಸೂರಿನಲ್ಲಿ ಕೊರೋನಾಗೆ ಮೊದಲ ಬಲಿ. ಐವತ್ತಾರು ವರ್ಷದ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಕೊರೋನಾದಿಂದ ಬಳಲ್ತಾ ಇದ್ರು. ನಾಲ್ಕು ದಿನದ ಹಿಂದೆ ಪಾಸಿಟಿವ್ ಆಗಿತ್ತು. ಆ ವ್ಯಕ್ತಿ ಈಗ ಸಾವನ್ನಪ್ಪಿದ್ದಾರೆ. ಕೊರೋನಾ ಬಂದಾದ್ಮೇಲೆ ಖಾಸಗಿ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆ ಪಡಿತಾ ಇದ್ರು. ಅವರಿಗೆ ಹೃದಯ ಸಂಬಂಧಿ ಕಾಯಿಲೆ ಕೂಡ ಇತ್ತು. ಯಾರ್ಯಾರು ಕೋಮಾರ್ಬಿಡಿಟಿ ಕೇಸ್ಗಳಿಂದ ಬಳಲ್ತಾ ಇದ್ದಾರೆ ಅವರಿಗೆ ಇದು ಮಾರಣಾಂತಿಕ, ಬೇರೆಯವರಿಗೆ ಅಲ್ಲ. ಆದರೆ ಯಾರೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಒಂದು ಕಡೆಗೆ ಜಯದೇವ ಆಸ್ಪತ್ರೆಯಲ್ಲಿ ಮತ್ತೊಬ್ಬ ವಿಜಯಪುರದ ವ್ಯಕ್ತಿಗೆ ಅದು ದೃಢಪಟ್ಟಿದೆ. ಇನ್ನೊಂದು ಕಡೆಗೆ ಮೈಸೂರಿನಲ್ಲಿ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ನಾಲ್ಕು ದಿನದ ಹಿಂದೆ ಪಾಸಿಟಿವ್ ಬಂದಿತ್ತು ರಿಸಲ್ಟ್. ಅವರಿಗೆ ರಕ್ತದೊತ್ತಡ ಇತ್ತು, ಬೇರೆ ಬೇರೆ ಸಮಸ್ಯೆಗಳು ಇದ್ವು. ಅವರೀಗ ಸಾವನ್ನಪ್ಪಿದ್ದಾರೆ. ಈ ಮುಖಾಂತರ ಮೈಸೂರಿನಲ್ಲಿ ಕೊರೋನಾಗೆ ಮೊದಲ ಬಲಿ. ಎಷ್ಟೆಷ್ಟು ಸಕ್ರಿಯ ಪ್ರಕರಣಗಳಿವೆ ನಾವು ನೋಡ್ತಾ ಇದ್ದೀವಿ. ಡಿಸೆಂಬರ್ ಹದಿನೆಂಟರಿಂದ ಇಪ್ಪತ್ತೆರಡರ ತನಕ, ಡಿಸೆಂಬರ್ ಹದಿನೆಂಟಕ್ಕೆ ಐವತ್ತೆಂಟು ಇದ್ದಿದ್ದು ಡಿಸೆಂಬರ್ ಇಪ್ಪತ್ತೆರಡಕ್ಕೆ ನೂರ ಎಪ್ಪತ್ತೈದು ಆಗಿದೆ. ಐವತ್ತೆಂಟು, ಎಪ್ಪತ್ತೊಂಬತ್ತು, ತೊಂಬತ್ತೆರಡು, ನೂರ ಐದು, ನೂರ ಎಪ್ಪತ್ತೈದು. ಡಿಸೆಂಬರ್ ಹದಿನೆಂಟರಿಂದ ಇಪ್ಪತ್ತೆರಡರ ತನಕ ನಾವು ವಿವರಗಳನ್ನು ತೋರಿಸ್ತಾ ಇದ್ದೀವಿ ನಿಮಗೆ. ನೂರ ಎಪ್ಪತ್ತೈದು ಅಂದರೆ ಬರೀ ಏನು ಅಂತಂದರೆ ಐದು ದಿವ ದಿವಸದಲ್ಲಿ ಇದರ ನಾಗಾಲೋಟ ನೋಡಿ ಎಷ್ಟರ ಮಟ್ಟಿಗಿದೆ ಅಂತ. ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳರ ತನಕ ಬರೀ ಐದು ದಿನಕ್ಕೆ ನಾನ್ನೂರ ಅರವತ್ತ್ನಾಲ್ಕು ಆ್ಯಕ್ಟಿವ್ ಕೇಸ್ಗಳಿದೆ. ಈಗ ಹೆಚ್ಚು ಕಡಿಮೆ ನಾನ್ನೂರ ಎಪ್ಪತ್ತ್ಮೂರು ತನಕ ಬಂದಿದೆ. ಇವಾಗ ಸಕ್ರಿಯ ಪ್ರಕರಣಗಳ ಸಂಖ್ಯೆ ಯಾವ ಮಟ್ಟಿಗೆ ಜಿಗಿತ ಕಂಡಿದೆ ನಾವು ತೋರಿಸ್ತಾ ಇದ್ದೀವಿ.